ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ ಶುಭೋದಯ. ವಿಷಯ ಏನಪ್ಪ ಅಂದರೆ, ಇಷ್ಟೊತ್ತು ನಮ್ಮ ತಾಲೂಕು ಅಧ್ಯಕ್ಷ ರಂಜಿತ್ತು ಹಾಗೂ ನಮ್ಮ ಹರೀಶ್ ಅವರು ಹೇಳ್ದಂಗೆ ಕೋಲಾರ ಜಿಲ್ಲೆ ಹ್ಮ್, ಉತ್ತೂರು ಹೋಬಳಿ ಸೀಸಂದ್ರ ಗ್ರಾಮದಲ್ಲಿ ನೂರ ಮೂವತ್ತೊಂಬತ್ತು ಸರ್ವೆ ನಂಬರಲ್ಲಿ ಟೋಟಲ್ಲು ನೂರ ಇಪ್ಪತ್ತು ಎಕರೆ ಜಮೀನು ಇದೆ. ಅದರಲ್ಲಿ ಸುಮಾರು ಒಂದು ನಲವತ್ತು ಎಕರೆ ಗ್ರಾಮಸ್ಥರಿಗೆ, ಸು- ಸುತ್ತಮುತ್ತ ಗ್ರಾಮಸ್ಥರಿಗೆ ಮಂಜೂರಾಗಿದೆ. ಇನ್ನು ಅರವತ್ತು ಎಕರೆ ಖರಾಬ್ ಇದೆ
దాంట్లో వాళ్ళు నలభై ఎకరాల మంది.
ಇದೆ. ಅದರಲ್ಲಿ ಬಿ ಜಿ ಎಸ್ ಸ್ಕೂಲ್ ಅವ್ರಿಗೆ ಆ, ಮೂವತ್ತೈದರಿಂದ ನಲವತ್ತು ಎಕರೆ ಮಂಜೂರು ಆಗಿ ಆಗಿದೆ ನಮ್ಮ ಗಮನಕ್ಕೆ ಬಂದಿರೋ ಪ್ರಕಾರ ಆಗಿದೆ. ಇನ್ನು ಉಳಿಕೆ ಎಲ್ಲಾನು ಗೋಮಾಳ ಇರೋ ಜಮೀನು ಹಾಗೂ ಅದರಲ್ಲಿ ಸ್ವಲ್ಪ ಕುಂಟೆಗಳು ಸ್ವಲ್ಪ ಕಾಣಿಸಿದೆ, ಕುಂಟೆಗಳು ಸ್ವಲ್ಪ ಇದೆ ಅದರಲ್ಲಿ ನಾವು ನೋಡಿರೋ ಪ್ರಕಾರ. ಎಲ್ಲಾ ಸಹ ಒತ್ತುವರಿ ಮಾಡಿ ಅವರು ಎಲ್ಲಾ ಬಡರ ರೈತರಿಗೆ ಅನ್ಯಾಯ ಮಾಡಿ ನೂರ ಇಪ್ಪತ್ತು ಎಕರೆಗೂ ಕಾಂಪೌಂಡನ್ನು ವಿಧಿಸಿದ್ದಾರೆ. ಯಾವುದೇ ಜಮೀನಿನ ಗ್ರಾಮಸ್ಥರು ಬಡವರು ಹೋಗಿ ನಮ್ದು ಜಮೀನು ಅಂತ ಹೇಳಿದಾಗ ಅವ್ರ ಮೇಲೆ ದೌರ್ಜನ್ಯ ಎಸಗಿರುವುದಿದೆ. ಇದರ ಇದರ ಉದ್ದೇಶಪೂರ್ವಕವಾಗಿ ಅಧಿಕಾರಿಗಳಿಗೆ ಸುಮಾರು ಅರ್ಜಿಗಳನ್ನು ನೀಡಿರುತ್ತೇವೆ. ನಮ್ಮ ಸಂಘಟನೆಗಳ ಪರವಾಗಿ ಅವರ ಸಂಸಾರಗಳು, ಅವರ ಫ್ಯಾಮಿಲಿಗಳೆಲ್ಲ ಹೋಗಿ ಸಹ, ರೈತರೆಲ್ಲ ಹೋಗಿ ಸಹ ಅರ್ಜಿಗಳನ್ನು ನೀಡಿರ್ತಾರೆ. ಅಧಿಕಾರಿಗಳು ಯಾವುದೇ ರೀತಿಯ ನ್ಯಾಯ ಒದಗಿಸಿಲ್ಲ. ಅವರ ಕೊಟ್ಟಿರುವಂತಹ ಅರ್ಜಿ ಅರ್ಜಿಗಳನ್ನು ತಿರಸ್ಕಾರ ಮಾಡಿ ಯಾವ ಮೂಲೆಗೆ ಬಿಸಾಕಿದಾರೋ ಕೂಡ ಗೊತ್ತಿಲ್ಲ. ಸುಮಾರು ಸಲ ಮಾಡಿ ಮಾಡ್ಕೊಂಡು ಬಂದಿರುವುದೇ. ಅಧಿಕಾರಿಗಳಿಗೆ ಒಂದು ಎಚ್ಚರಿಕೆ ಕೊಡ್ತೀನಿ, ನಿಮ್ಮ ಹಿಂದೆ ಇಲ್ಲ ರಾಜಕೀಯ ಬಲಾಢ್ಯ ಇದೆಯೋ ಇಲ್ಲ ದುಡ್ಡಿನ ಪ್ರಭಾವಿಗಳ ಬಲಾಢ್ಯ ಇದೆಯೋ, ಯಾರು ನಿಮ್ಮನ್ನ ಕಾಪಾಡೋದಲ್ಲ. ನಮ್ಮ ಸಂಘಟನೆಗಳು ಒಂದು ಹೆಜ್ಜೆ ಮುಂದೆ ಹಾಕಿದೆ, ರೈತರ ಪರ ನಿಂತಿದೆ ಅಂದ್ರೆ ನಾವು ಸಾಧನೆ ಮಾಡುವವರೆಗೂ ಬಿಡಲ್ಲ. ಅಧಿಕಾರಿಗಳಿಗೆ ಎಚ್ಚರಿಕೆ ಇರಲಿ. ಮುಂದಿನ ದಿನಗಳಲ್ಲಿ ನಾಳೆ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಇದನ್ನ ನ್ಯಾಯ ಒದಗಿಸಿಲ್ಲ ರೈತರಿಗೆ ಅಂದ್ರೆ ಮುಂದಿನ ದಿನಗಳಲ್ಲಿ ನಿಮ್ಮ ಅಧಿಕಾರಕ್ಕೆ ಧಕ್ಕೆ ತರುವಂತಹ ಕೆಲಸ ನಾವು ಮಾಡ್ತೀವಿ. ನಿಮ್ಮನ್ನಂತೂ ಸುಮ್ಮನೆ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ ಅಂತ ಎಚ್ಚರಿಕೆಯನ್ನ ನೀಡ್ತಾ ಇದ್ದೀವಿ.